ಹಲೋ.
ಹಲೋ.
ಅಮ್ಮ ನಮಸ್ತೆ.
ನಮಸ್ತೆ ರೀ, ಯಾರು ರೀ?
ನಾವು ಯೋಗೇಶ್ ಅಂತ ಮಾತಾಡ್ತೀವಮ್ಮ, ಆಶ್ರಮದವರು.
ಹಾಂ ರೀ.
ಈಗೊಂದು ವಾರದಿಂದ ಒಬ್ರು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಒಬ್ರನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ಹಾಂ ರೀ, ಯಾರು ಬಂದಿದ್ರಿ ರೀ?
ಮಾತು ಬರಲ್ಲ ಅವ್ರಿಗೆ.
ಹ್ಞೂ ರೀ.
ಕೈಗೆ ಸ್ಟ್ರೋಕ್ ಆಗೈತೆ.
ಹ್ಞೂ ರೀ.
ಗೊತ್ತಾ ಅವ್ರು ಏನಾದ್ರು?
ಗೊತ್ತು ರೀ ಸರ. ಯಾವ ಆಶ್ರಮ ರೀ?
ಇದು Janasnehi Ashrama ಅಂತ. ಇವ್ರು ಏನಾಗ್ಬೇಕಮ್ಮ ನಿಮ್ಗೆ?
ಇದು ಅದು ಯಾವ ಊರು ರೀ?
ಬೆಂಗಳೂರು ನೆಲಮಂಗ್ಲ ಹತ್ರ ಐತೆ ಇದು ಆಶ್ರಮ.
ನೆಲಮಂಗ್ಲ ರೀ.
ಏನಾಗ್ಬೇಕಮ್ಮ ಇವರು?
ಅವ್ರು ನಮ್ಮ ಮಗ ಆಗ್ಬೇಕು ರೀ.
ಹುಡುಕ್ತಾ ಇದ್ದೀರಾ?
ಹುಡುಕ್ತಾ ಇದೀವಿ ರೀ, ಎಲ್ಲಿ ಸಿಕ್ಕಿಲ್ಲ ರೀ ಸರ.
ಹೌದಾ?
ಹ್ಞೂ ರೀ.
ಇದು ಆಶ್ರಮ ಅಮ್ಮ, ಇದು ಬೆಂಗಳೂರು ನೆಲಮಂಗ್ಲ ಹತ್ರ ಐತೆ. ಆಯ್ತು, ಒಂದ್ ವಾರ 15 ದಿವಸ ಆಯ್ತು.
ಹಾಂ ಹಾಂ ರೀ.
ಯಾರೋ ಅಂದ್ರೆ ರೋಡಲ್ಲಿ ಮಲಗ್ತಾ ಇದ್ರಂತ ಇವ್ರು.
ಹಾಂ ರೀ.
ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟಿದ್ದಾರೆ. ಈಗ ಅವ್ರ ಜೋಬಲ್ಲಿ ಮೊಬೈಲ್ ನಂಬರ್ ಇತ್ತು.
ಆಯಿತು ಸರ್, ಬರ್ತೀವಿ ಸರ್. ಹಾಂ ರೀ.
ಅದಕ್ಕೆ ಮಾತಾಡ್ತೀರಾ? ಅವ್ರಿಗೆ ಮಾತು ಬರಲ್ಲ.
ಮಾತು ಬರ್ದು ಕೊಡಿರಿ ಸರ್.
ಮಾತಾಡಿ ಮಾತಾಡಿ. ಏಯ್ ಕರ್ಣ, ಮಂಜು.
ಹಲೋ ಹಲೋ
ಮಾತಾಡಿ.
ಹಲೋ, ಎಲ್ಲಿ ಅಲ್ಲಿಗೆ ಯಾಕೆ ಹೋಗಿದಪ್ಪ ಇಲ್ಲಿ ಬಿಟ್ಟು? ಹಾಂ, ಅಳ್ಳಕತ್ತಾನ ಸರ.
ಮಾತಾಡಿ ಮಾತಾಡಿ ಮಾತಾಡಿ. ಯಾರಿವ್ರು, ಏನಾಗ್ಬೇಕು?
ಅಳ್ಳಕತ್ತಾನ ರೀ, ಅಳ್ಳಕತ್ತಾರ ರೀ.
ಅಮ್ಮ ಅಮ್ಮ, ಹಲೋ, ಮಾತಾಡೋಣ ಮಾತಾಡೋಣ.
ರೀ.
ಇವ್ರಿಗೆ ಮಾತಾಡಕ್ ಬರಲ್ಲಮ್ಮ.
ಹೌದು ಸರ್, ಮಾತಾಡಕ್ಕೆ ಬರಲ್ಲ ರೀ ಅವ್ರಿಗೆ, ಹುಷಾರಿದ್ದಿಲ್ಲ.
ಹಾ, ಕೈಯೆಲ್ಲ ಸ್ಟ್ರೋಕ್ ಆಗೈತೆ.
ಹೌದು ರೀ ಸರ್.
ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲೋ ಮಲಗ್ತಾ ಇದ್ರಂತೆ.
ಹಾಂ ರೀ.
ಅದಕ್ಕೆ ಅಲ್ಲಿ ಯಾರೋ ಪಾಪ ಆಟೋ ಡ್ರೈವರ್ಗಳೆಲ್ಲ, ಲಾರಿ ಡ್ರೈವರ್ಗಳು ಇಲ್ಲಿ ಕರ್ಕೊಂಬಂದ್ರು.
ಆಯಿತು ಸರ್, ಇರಲಿ ರೀ ನೀವು ಅಲ್ಲೇ.
ಕರ್ಕೊಂಬಂದಿದ್ದ ದಿವಸ ಇವ್ರ ಅಡ್ರೆಸ್ಸು ಫೋನ್ ನಂಬರ್ ಏನು ಕೊಟ್ಟಿರ್ಲಿಲ್ಲ.
ಹಾಂ ರೀ.
ಇವಾಗ ಕೊಟ್ಟರು, ಅದಕ್ಕೆ ಫೋನ್ ಮಾಡ್ತಾ ಇದ್ದೀನಮ್ಮ.
ಆಯಿತು ಸರ್, ನಮಸ್ಕಾರ ರೀ. ಸ್ವಲ್ಪ ಅಲ್ಲೇ ಇಡುವರಿ, ನಮ್ಮ ಬರ್ತಾರೆ ನಮ್ಮ ಮಕ್ಕಳು ಅಲ್ಲಿ ಅದಾರ ರೀ.
ಹಾ,
ನಾವು ಊರ ಕಡೆ ಇದೀವಿ ರೀ. ಅವ್ನ ಸಲಿಂದ ಬೆಂಗ್ಳೂರಿಗೆ ಬಂದು ಹುಡ್ಕಾಡಿ ಹುಡ್ಕಾಡಿ ಊರಿಗೆ ಬಂದೀನಿ ರೀ.
ಹುಡ್ಕಾಡ್ತಿದ್ದೀರಾ? ಎಷ್ಟು ದಿವಸ ಆಯ್ತು ಮನೆಯಿಂದ ಆಚೆ ಬಂದು?
ಹಾಂ ರೀ, ಇಷ್ಟು ದಿನ ಹುಡ್ಕಾಡೀವಿ ರೀ ಸರ.
ಮನೆಯಿಂದ ಆಚೆ ಬಂದು ಎಷ್ಟು ದಿನ ಆಯ್ತು?
ಮನೆಯಿಂದ ಆಚೆ ಬಂದು ಇವತ್ತಿಗೆ 10 ದಿನ ಆಯ್ತು ರೀ ಸರ್.
10 ದಿನದಿಂದ ಹುಡುಕ್ತಾ ಇದ್ದೀರಾ?
ಹಾಂ ರೀ, 10 ದಿನದಾನೆ ಹುಡ್ಕಾತಿದ್ದೇವೆ ರೀ.
ಆಯ್ತು, ಆಶ್ರಮದಲ್ಲವ್ರೆ, Janasnehi Ashrama ಅಂತ.
ಆಯ್ತು ಸರ್, ಸ್ವಲ್ಪ ನಿಮ್ಮ ನಂಬರ್ ಅಷ್ಟೇ ನಮ್ಗೆ ಇದು ಮಾಡ್ಕೊರಿ.
ಹಾ
ನಾವು ಬರ್ತಾ ಇದ್ದಾವೆ ರೀ ನಮ್ಮ ಮಕ್ಕಳು.
ಹಾ, ಫೋನ್ ಮಾಡಿ ಹೇಳ್ತೀರಾ?
ಏನು ರೀ?
ಮಾತಾಡಿ, ಬರ್ತೀನಿ ಬರ್ತೀನಿ, ಕರ್ಕೊಂಡೋಗಿ ಅಂತ ಹೇಳಿ.
ಹಾಂ ಹಾಂ, ಬಾ ಬರಕತ್ನಿದ್ರೆ ಅಲ್ಲೇ ಇರು.
ಮಾತಾಡು, ಬರಕ್ ಹೇಳಿ.
ಹಾಂ ಬರ್ತಾ
ಮೊಣ.
ಇಲ್ಲ ರೀ ಸರ್, ಹುಷಾರೇನು ಇಲ್ಲ ರೀ?
ಹುಷಾರಾಗವ್ರೆ, ಸ್ಟ್ರೋಕ್ ಆಗೈತಲ್ಲಮ್ಮ ಕೈಯೆಲ್ಲ.
ಹೌದು ರೀ ಸರ, ಏನು ಮಾಡಬೇಕು, ಅವ್ರು ಕಾಲು ಡಯಾರ ರೀ, ಏನು ಮಾಡ್ತೀರಿ? ಹಂಗಾಗ್ಯದ್ರಿ, ಎಲ್ಲ ಕಡೆ ತೋರ್ಸೀವಿ, ಅವ್ರಿಗೆ ಹುಷಾರಿಲ್ಲ.
ಹ್ಮ್ ಹ್ಮ್ ಕಾರ್ ಓಡಿಸ್ತಿದ್ಯಾ?
ಹಂಗೆ ಬಂದು ಕಿಶಿಂದ ಒಡೆ ಹಂಗೆ ತಿರ್ಗಾಡ್ಯ ನೋಡಿರಿ ಹೋಗಿ.
ಹಾ?
ಲಾರಿ ಡ್ರೈವರಾ?
ಹ್ಞೂ ರೀ, ಲಾರಿ ಕಾರ ಎಲ್ಲ ಓಡಿಸ್ತೀನಪ್ಪ ಯಪ್ಪ, ಏನು ಮಾಡಂడి.
ಟಿಪ್ಪರ? ಮದ್ವೆ ಆಗಿಲ್ಲ ಇವ್ರಿಗೆ?
ಇಲ್ಲ ರೀ ಸರ, ಮದುವೆ ಆಗಿಲ್ಲ.
ಆಯ್ತು, ಇವಾಗ ನೋಡಿ ಇದಾರಲ್ಲ, ಆರಾಮಾಗಿ ಬಂದು ಕರ್ಕೊಂಡೋಗಿ ಆಯ್ತು.
ಆಯ್ತು ಆಯ್ತು ರೀ ಸರ್.
ಆಯ್ತು.
ಯಾವ ಆಶ್ರಮ ರೀ?
ಸ್ನೇಹಿತರೆ, Janasnehi Ashrama ಅಂತ ಈ ನಂಬರ್ ಇಟ್ಕೊಳ್ಳಿ.
ಆಯ್ತು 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 ರೀ.
ಈ ನಂಬರ್ ಇಟ್ಕೊಳ್ಳಿ, ಆಯ್ತು.